ಇಂದು ಮತ್ತೆ ನಾಲ್ಕು ಸರ್ವಜ್ಞನ ವಚನಗಳು ನಾಲ್ಕು ಭಾಷೆಗಳಲ್ಲಿ. ಪ್ರತಿಯೊಂದು ವಚನ ಇಲ್ಲಿ ವಿಶಿಷ್ಟವಾದ ವಿಷಯದ ಮೇಲೆ ಇವೆ. ಒಂದನೇದ್ದು ಆಶೆ, ಆಸೆ, ಆಶೆ ಎಲ್ಲ ಒಂದೇ, ವಾಸನೆ. ಎರಡನೇದ್ದು ಸ್ವಾರ್ಥಿ ಆಗಬಾರ್ದು ಮನುಷ್ಯ ಅಂತ ಹೇಳ್ತದೆ. ಮೂರನೇದ್ದು ಶ್ರೇಷ್ಠರು ಯಾರಪ್ಪ, ಯಾರು ಶ್ರೇಷ್ಠರು ಮನುಷ್ಯರಲ್ಲಿ ಅಂತ ಹೇಳ್ತದೆ. ನಾಲ್ಕನೇದ್ದು ಸಹಿತ ಜೀವನದ ಸೌಂದರ್ಯ ಎಲ್ಲದ ಎಂಬುದನ್ನು ಹೇಳ್ತದೆ. ಒಂದನೇದ್ದು ಅಡವಿಯನ್ನು ಹೋಗಬಹುದು, ಮಡದಿಯನ್ನು ಬಿಡಬಹುದು, ಬಿಡದೆ ಧ್ಯಾನದೊಳಿರಬಹುದು, ಬಿಡದೆ ಧ್ಯಾನದೊಳಿರಬಹುದು, ವಾಸನೆಯ ಕೊಡಹಲಳವಲ್ಲ ಸರ್ವಜ್ಞ. ವಾಸನೆ ಅಂದರೆ ಆಸೆ. ಸಂಸ್ಕೃತ ವನಮೇವ ಸವಿಂಶೇತತ್ ವಿನತಾಂ ತ್ಯಜೇತ ಅಪಿ ಅನಿರತಂ ಧ್ಯಾನಮಗ್ನೋ ಭವೇತ್, ಅನಿರತಂ ಧ್ಯಾನಮಗ್ನೋ ಭವೇತ್, ವಾಸನಾಹನನಮ ಸುಖಂ ಹಿ ಸರ್ವಜ್ಞ. ಹಿಂದಿ ವನವಾಸ ಕರಸಕತ ವನಿತಾ ಕೋ ತ್ಯಜ ಸತತ ಮೌನ ಸೇ ಹೈ ರಹ ಸಕತ, ಮೌನ ಸೇ ಹೈ ರಹ ಸಕತ ವ್ಯಸನೋಂಕೆ ಜನಿ ತ್ಯಜ ಸಕತ ಸರ್ವಜ್ಞ. You may live in forest away from your wife, you may be meditating for long years, but it is nearly impossible to shake off the instinctive sensual desires. ನಮ್ಮ ತಿರುಮಲೆ ತಾತಾಚಾರ ಅಯ್ಯಂಗಾರ್ ಕ್ಷೇತ್ರ ಕರ್ನಾಟಕ ಕಂಡ ಕನ್ನಡ ತಂದ ಶ್ರೇಷ್ಠ ಪತ್ರಿಕೋದ್ಯಮಿ. ಅವ್ರು ಏನು ಬರೆದಾರ್ರಿ ಸರ್ವಜ್ಞನ ವಚನ ಮೇಲೆ? ಚೆನ್ನಪ್ಪ ಉತ್ತಂಗಿಯವರ ಒಂದು ವಚನವನ್ನು ಕುರಿತು ಏನು ಬರೆದಾರಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ಸರ್ವಜ್ಞನು ಮಾಡಿದ ರೀತಿಯಾದರೂ ಎಂತಹದು? ಅದು ಮಹಾಕಾವ್ಯದ ಶೈಲಿಯೇ, ಚಂಪೂ ಕಾವ್ಯದ ಸರಣಿಯೇ, ಪಂಡಿತರ ಭಾಷೆಯೇ, ಏನದು? ಒಮ್ಮೊಮ್ಮೆ ಓದುಗರನ್ನು ರೇಗಿಸುತ್ತದೆ, ಒಮ್ಮೊಮ್ಮೆ ಇರಿಯುತ್ತದೆ, ಒಮ್ಮೊಮ್ಮೆ ಎಬ್ಬಿಸುತ್ತದೆ, ಒಮ್ಮೊಮ್ಮೆ ಆನಂದದ ಸ್ವರೂಪವನ್ನು ತೋರಿಸಿಕೊಡುತ್ತದೆ, ನೇರವಾಗಿ ಹೃದಯವನ್ನು ಮುಟ್ಟುತ್ತವೆ. ಅಂತಹ ದೈವಶಕ್ತಿಯುಂಟೇ ವಚನಗಳಿಗೆ. ಕನ್ನಡ ನಾಡಿನಲ್ಲಿ ಯಾವ ಕ್ಷೇತ್ರದಲ್ಲಿ ಹುಡುಕಿ ನೋಡಿದರೂ ಸರ್ವಜ್ಞನಿಗೆ ಸಮಾನವಾದ ಪದ್ಯಗಳು ಸಿಗುವುದು ದುರ್ಲಭ.
ಸುಲಭ ಅಂಥೇಳಿ ಇನ್ನೂ ಒಂದು ಮಾತು ಆ್ಯಡ್ ಮಾಡ್ತಾರು. ಸರ್ವಜ್ಞನು ಹಂಗಿನ ಹಾಲಿಗಿಂತ ಅಂಬಲಿಯ ತಿಳಿಲೇಸು ಎಂದು ಹಾಡಿದ ವೀರ, ಸುಖದಿ ತಾನಿದ್ದುದೇ ರಾಜ್ಯ ಎಂದು ರಾಷ್ಟ್ರಗೀತೆಯೆಂದು ಪಾಂಚಜನ್ಯವನ್ನು ಎತ್ತಿ ಊದಿದ ಕ್ರಾಂತಿಕಾರಕ ಆಚಾರ್ಯ ಪುರುಷ ಸರ್ವಜ್ಞ ಅಂತೇಳಿ ಹೊಗಳ್ತಾರೆ ನಮ್ಮ ತಿರುಮಲೆ ತಾತ ಆಚಾರ್ಯ ಶರ್ಮ ಅವರು. ಎರಡನೆಯ ವಚನ ಇವತ್ತಿಂದು, ವಿನಯ ವಿದ್ವಧಿಕರನು ತನುಗೆಟ್ಟ ಬಡವರನು ಘನಹೀನವಳಿದು ಕರೆದುಣ್ಣದವನೂಟ, ಘನಹೀನವಳಿದು ಕರೆದುಣ್ಣದವನೂಟ ಶುನಕ ತಿಂದಂತೆ ಸರ್ವಜ್ಞ. ಸ್ವಾಸ್ಥ್ಯ ಆಗಬೇಡ ಅಂತ ಹೇಳುವ ಇವತ್ತಿದು ಸಂಸ್ಕೃತ. ವಿನಯಯುಕ್ತಾಧಿಕಾನ್ ತನುಕೃಶಾನ್ ಅಸನಾಶ್ಚ ಘನಹೀನಮಾಧೂಯ ಚಾಹೂಹನಾತಿ, ಘನಹೀನಮಾಧೂಯ ಚಾಹೂವನಾತ್ತಿ ಚೇತ್ ಶುನಿಭುಕ್ತಿರ್ ಏವ ಸರ್ವಜ್ಞ. ಹಿಂದಿ, ವಿನಯಯುತ ಅಧಿಕೋಂಕೋ ತನುನಸಾ ದರಿದ್ರೋಂಕೋ ಹೀನ ಭಾಂಡಕೆ ಸಾರಿ ಹೀನ ಚಾಂಡಕೆ ಬುಲಾಕರ ನ ಖಾತಕ, ಹೀನ ಚಾಂಡಕೆ ಬುಲಾಕರ ನ ಖಾತಕ ಶುನಕಾ ಖಾನ ವಹ ಸರ್ವಜ್ಞ. English, one who invites not other gentlemen, the poor and the weak, and eat with them with love and affection, is eats like a dog. ಆ ರೆವರೆಂಡ್ ಊರ್ನರ್ ಅಂತ ಮಹಾಶಯ ಪರದೇಶವನ್ನು ನನಗೆ ಎಚ್ಚರಿಸಿದರು, ಸರ್ವಜ್ಞನ ವಚನಗಳ ಬಗ್ಗೆ ನೀವೇನಾದರೂ ಮಾಡ್ರಿ ಅಂತ ಹೇಳಿ ಹೇಳಿದಾಗ ಆವಾಗ ನನಗೆ ಸರ್ವಜ್ಞನೆಂಬ ತಿರುಕನ ದರ್ಶನ ಆಯಿತು ಅಂತ ಬರೀತಾರೆ ಚೆನ್ನಪ್ಪ ಉತ್ತಂಗಿಯವರು. ಆವಾಗ ಅವನಲ್ಲಿ ನಾನು ಕಂಡೆ, ಅವನಲ್ಲಿ ನನ್ನನ್ನು ಕಂಡು ನಾನು ಅದಕ್ಕಾಗಿ ಶ್ರಮವಹಿಸಿದೆ. ಜ್ಞಾನವೇ ಕ್ರಿಯೆ, ಕ್ರಿಯೆವೇ ಜ್ಞಾನ ಅಂಥೇಳಿ ನಾನು ಮನವರಿಕೆಯಾಯಿತು ಅಂಥೇಳಿ ಅನುಭವಿಯ ವೇದವೇ ವೇದವೆಂಬ ಸರ್ವಜ್ಞನ ಅನುಭವ ಸೂತ್ರವು ನನಗೆ ಮಂಗಲ ಸೂತ್ರವಾಯಿತು ಅಂತ ಬರೀತಾರೆ. ಇವತ್ತಿನ ಮೂರನೆಯ ಪದ್ಯ ಯಾರು ಶ್ರೇಷ್ಠರು ಅನ್ನೋದನ್ನು ಹೇಳ್ತದೆ. ದೊರೆತನವ ಮಾಡುವರು, ಕರೆದನ್ನ ನೀಡುವರು, ಉರಗಭೂಷಣನ ನೆನೆವರು, ಉರಗಭೂಷಣನ ನೆನೆವರು, ಧರೆಯೊಳಗೆ ನರರಲ್ಲ ನೋಡು ಸರ್ವಜ್ಞ. ಅಬ್ಬಾ, ಸಂಸ್ಕೃತ: ಭೂಪಾಲಕಾಶ್ಚ ಯೇ ದಾಪಯಂತ್ಯನ್ನಮಿಹ ಸರ್ಪಭೂಷಣ ಸುಸಂಸಾರಿಣೋ ಧರಣಿ ಭವ ಕಿಂ ಸರ್ಪಭೂಷಣ ಸುಸಂಸಾರಿಣೋ ಧರಣಿ ಭವ ಕಿಂ ಪುಮಾಸೋ ನ ಸರ್ವಜ್ಞ. ಹಿಂದಿ: करते शासन बुलाकर देते है अन्न, स्मरते है उरगभूषण को, धरती में नर नाही सुर देखो ಸರ್ವಜ್ಞ. English: Those who govern righteously, those who invite and offer food, and those who live in peace, remembering Shiva, are gods in human form, Sarvajna. ಇಲ್ಲೇ ಗುಂಜಾಳವರು ಸರ್ವಜ್ಞ ನಮ್ಮ ಚೆನ್ನಪ್ಪ ಉತ್ತಂಗಿಯವರ ಜೀವನ ಚರಿತ್ರೆಯನ್ನು ಬರೆದಂಥವ್ರು ಹೇಳ್ತಾರೆ, ಅವರ ಹೆಂಡತಿ ಸುಭಕ್ತವ್ವ ಪತಿಯ ಕಾರ್ಯದಲ್ಲಿ ಆಸ್ಥೆ ವಹಿಸಿ ಸಹಾಯ ಎಷ್ಟು ಮಾಡಿದಾಳ. ಅಬ್ಬ, ಸರ್ವಜ್ಞನ ವಚನಗಳನ್ನು ಪರಿಶುದ್ಧವಾಗಿ ಬರೆಯಿಸ್ತಾಳ, ಅಕಾರಾದಿ ಜೋಡಿಸ್ತಾಳ, ಅರ್ಥಕೋಶಗಳನ್ನು ಮಾಡ್ತಾಳೆ, ಟಿಪ್ಪಣಿಗಳನ್ನು ಮಾಡ್ತಾಳೆ. ತನ್ನ ಶಿಕ್ಷಕಿ ವಿದ್ಯಾರ್ಥಿನಿಯರನ್ನು ಬಿಡುವಿನ ಸಮಯದಲ್ಲಿ ಕರೆತರ್ತಾಳೆ. ಈ ಅವಧಿಯಲ್ಲಿ ನಮ್ಮ ಮನೆಯಲ್ಲಿ ಟ್ರೈನಿಂಗ್ ಕಾಲೇಜ್ ಓದುತ್ತಿದ್ದ ಸ್ತ್ರೀಯರದೊಂದು ಜಾತ್ರೆಯೇ ಕೂಡುತ್ತಿತ್ತು ಅಂತ ಬರೀತಾರೆ. ನಮ್ಮ ತಂದೆ ಏನು ಮಾಡಿದ್ರು ಅವಾಗ? ಹಾಸ್ಯವನ್ನು ಬೆರೆಸಿ ವಚನಗಳನ್ನು ಅರ್ಥೈಸಿ ಹೇಳಿದಾಗ ಎಲ್ಲರೂ ಕೊಳ್ಳನೆ ನಗುತ್ತಿದ್ದರು. ಒಂದೆರಡು ತಾಸು ಕೆಲಸ ಮಾಡಿದ ನಂತರ ಚಂಪಕ್ಕ ನಿನ್ನ ಕಾಫಿ ಬೇಗ ಬರಲಿ ಎಂದು ಕೂಗುತ್ತಿದ್ದರಂತೆ ಉತ್ತಂಗಿ ಚೆನ್ನಪ್ಪನವರು. ಇದನ್ನು ಶ್ರೀಮತಿ ಚಂಪಕ್ಕ ದೇವಧರ್ ಅವರು ಹಾವೇರಿಗೆ ಅವರು ಲಗ್ನ ಮಾಡಿಕೊಟ್ಟಿದ್ದರು. ಅವರ ನಮ್ಮ ಹಿರಿಯ ಮಗಳು ಬರೆದಂಥ ಒಂದು ಲೇಖನದಿಂದ ಆಯ್ದ ನುಡಿಗಳಿವು. ಇವತ್ತಿನ ನಾಲ್ಕನೆಯ ವಚನ ಇದು ಒಂದು ಜೀವನದ ಸೌಂದರ್ಯ, ಜೀವನದ ಸತ್ಯ ಎಲ್ಲಿದೆ ಎಂಬುದು ತೋರಿಸ್ತದೆ. ಮಂದಿ ಇಲ್ಲದ ರಾಜ್ಯ, ಕಂದನಿಲ್ಲದ ಭಾಗ್ಯ, ಬಂಧುವಿಲ್ಲದ ಮನೆತನ ಜಗದೊಳು, ಬಂಧುವಿಲ್ಲದ ಮನೆತನ ಜಗದೊಳು ಚಂದವಲ್ಲೆಂದ ಸರ್ವಜ್ಞ. ಅಬ್ಬ. ಪ್ರಕೃತಿಹೀನಂ ರಾಜ್ಯಂ ಅಕಿಶೋರ ಭಾಗ್ಯಮಪಿ ರಿಕ್ತಂ ಬಾಂಧವ ಕುಲಂ ತ್ರಯಮಿದಂ, ರಿಕ್ತಂ ಬಾಂಧವ ಕುಲತ್ರಯಮಿದಂ ಜಗತಿ ಶೃಣು ಸುಖಕರಂ ನೈವ ಸರ್ವಜ್ಞ. ಬಿನು ಪ್ರಜಾ ಕೆ ರಾಜ್ಯ, ಹಿಂದಿ, ಬಿನು ಪ್ರಜಾ ಕೆ ರಾಜ್ಯ ಬಿನು ಪೂತ ಕೆ ಭಾಗ್ಯ ಬಿನು ಬಾಂಧವ ಕೆ ಖಾಂದಾನ ಜಗಮಹೂ ಜನಿಶೋಭತ ಕಹಾ ಸರ್ವಜ್ಞ. ಅದ್ಭುತ. A country without noble citizens, wealth without children, a human life without friends and relations to love and to be loved are worthless.
ಎಷ್ಟು ಅದ್ಭುತ ಅದಲ್ಲ. ಸರ್ವಜ್ಞನ ವಚನಗಳನ್ನು ಆ ಶಿಕ್ಷಕಿಯರು ನೆರವಾದದ್ದು ಕನ್ನಡ ಮಾತೆಗೊಂದು ಭೂಷಣ ಆಗಿತ್ತು ಅಂಥೇಳಿ ಹುರುಳಿ ಅಂತ ಮಹನೀಯರು ಬರೀತಾರೆ. ಇದನ್ನು ಎಷ್ಟು ಆಮೇಲೆ ಏನು ಮಾಡ್ತಾರೆ ಆ ಜಠಾರ್ ಮಹನೀಯರು, ಯಶವಂತರಾವ್ ಜಠಾರು ಇವರ ಉತ್ತಂಗಿ ಚೆನ್ನಗಪ್ಪನವರ ಶ್ರಮವನ್ನು ನೋಡಿ ತಾವು ಮುಂದೆ ಬಂದು ಅದರ ಪ್ರಕಟಣೆ ಮಾಡ್ತಾರೆ ಎಂಬುದನ್ನು ಇಲ್ಲಿ ನೆನೆಸಿಕೊಂಡಿದ್ದಾರೆ. ಇವತ್ತು ಮತ್ತೆ ನಾನು ಈ ಚೆನ್ನಪ್ಪ ಇವರು ಸಿ.ಜಿ. ಪುರುಷೋತ್ತಮರ ಜೀವನ ದರ್ಶನವನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಅವರ ಸಂಸ್ಕೃತ ಅನುವಾದದ ವೈಭವ, ಕಾವ್ಯ ತರಂಗಿಣಿ 2 ಅಂಥೇಳಿ ಅವರು ಇನ್ನೊಂದು ಸಂಸ್ಕೃತ ಅನುವಾದಗಳನ್ನು ಮಾಡ್ತಾರೆ. ಅನೇಕ ಕನ್ನಡದ ಪ್ರಸಿದ್ಧ ಭಾವಗೀತೆಗಳು, ಕನ್ನಡದ ಲೋಕಗೀತೆಗಳು, ಅವರು ತಾವು ಸ್ವತಃ ಮಾಡಿದ ಭಾವಗೀತೆಗಳನ್ನು ಬೃಹತ್ ಸಂಪುಟ ತರಂಗಿಣಿ 2 ಪ್ರಕಟ ಆಗ್ತದೆ. ಆವಾಗೂ ಎಲ್ಲರೂ ಅದಕ್ಕೆ ಅಪ್ರಿಸಿಯೇಷನ್ ಸುರಿಮಳೆ ಮಾಡ್ತಾರೆ, ಪ್ರಶಂಸಾ. ಸ್ವತಃ ಡಿ.ಬಿ. ಗುಂಡಪ್ಪನವ್ರು ಹೇಳ್ತಾರೆ, "It was delight to hear your verses. You have such a mastery of the art of versification. You have a rich poetic diction and a keen ear for rhythm and rhyme" ಅಂತ ಡಿ.ವಿ.ಜಿ ಅಂಥವರಿಂದ ಪ್ರಶಂಸೆಯನ್ನು ಪಡೆದಿರ್ತಾರೆ ಸಿ.ಜಿ. ಪುರುಷೋತ್ತಮರು. ಆ ಎಲ್.ಸಿ. ಜೈನ್, ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯ ಹೆಡ್ ಅವರು ಕಡಿದನು, "Purushottama has done a wonderful job" ಅಂಥೇಳಿ ಅವ್ರು ದೊಡ್ಡ ಲೆಟ್ರ ಬರ್ದಾರ ಅವರು. ಆಮೇಲೆ ಸೀತಾರಾಮಯ್ಯ ಹೇಳ್ತಾರೆ, ಕುವೆಂಪು ಅವರ ಭಾವಗೀತೆಗಳ ಭಾಷಾಂತರವನ್ನು ಕನ್ನಡಕ್ಕೆ ಮಾತ್ರವಲ್ಲ, ಬೆಳೆಯದೆ ನಿಂತು ಹೋಗಿದ್ದ ಡೆಡ್ ಲ್ಯಾಂಗ್ವೇಜ್ ಎಂಬ ಅಪಖ್ಯಾತಿಯಾದ ಸರ್ವ ಸಂಸ್ಕೃತಕ್ಕೊಂದು ದೊಡ್ಡ ಸೇವೆ ಅಂತ ತಿಳಿದೇನೆ ಅಂತ ಹೇಳ್ತಾರೆ. ಆಮೇಲೆ ಇವರು ರಾಷ್ಟ್ರಕವಿ ಗೋವಿಂದ ಪೌರಂಕ ಭಾಳ ಹೊಗಳ್ಯಾರ. ನಿಮ್ಮ ಸಂಸ್ಕೃತ ಕೃತಿಯಾದ ಕನ್ನಡ ಕಾವ್ಯ ತರಂಗಿಣಿಯಲ್ಲಿ ಶ್ರೀ ಕುವೆಂಪುರವರ ಕನ್ನಡ ಕವಿತೆಗಳನ್ನು ಸಂಸ್ಕೃತೀಕರಿಸುವಲ್ಲಿ ನಿಜವಾಗಿಯೂ ನೀವು ಗೆದ್ದಿರುತ್ತೀರಿ, ಯಶಸ್ವಿಯಾಗಿರುತ್ತೀರಿ. ನಿಮ್ಮನ್ನು ನಾನು ಮನಸಾರೆ ಅಭಿನಂದಿಸುತ್ತೇನೆ ಅಂತ ಹೇಳ್ತಾರೆ. ಆಮೇಲೆ ಇವರು ಅನೇಕ ಸುಪ್ರಭಾತಗಳನ್ನು ರಚಿಸ್ಯಾರ ಸಿ.ಜಿ. ಪುರುಷೋತ್ತಮರು. ಆದಿ ಚುಂಚನಗಿರಿಯ ಸುಪ್ರಭಾತ, ಶ್ರೀ ವಿಶ್ವನಾಥ ಸ್ವಾಮಿ ಸುಪ್ರಭಾತ ಅಮೇರಿಕಾದವ್ರ ಸಲುವಾಗಿ, ಮಿಚಿಗನ್ ಫ್ಲಿಂಟ್ ಸಿಟಿಯ ದೇವಾಲಯ ಸಲುವಾಗಿ ಅದ್ಭುತ, ಇವತ್ತಿಗೂ ಅದನ್ನು ಹಾಡ್ತಾರಂತ. ಆಮೇಲೆ ಅವ್ರದ್ದು ಒಂದು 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 ಇಲ್ಲೊಂದು ಚಿಂತನೆ ಏನಪ್ಪ ಅಂದ್ರೆ, ಮೈಸೂರು ಯೂನಿವರ್ಸಿಟಿಯೊಳಗೆ ಎಷ್ಟೊಂದು ಸಂಸ್ಕೃತ ಪ್ರೊಫೆಸರ್ ಆಗಿ ಹೋದರು, ಎಂತಿಂಥವ್ರು ಆಗಿ ಹೋದರು. ಅವ್ರು ಎಂತಿಂಥವ್ರೇ, ಎಂ ಹಿರಿಯಣ್ಣನವರು, ನರಸಿಂಹಶಾಸ್ತ್ರಿಯವರು, ಲಕ್ಷ್ಮೀ ನರಸಿಂಹವರು, ಶಿವರಾಮಶಾಸ್ತ್ರಿಯವರು, ಎಸ್ ರಾಮಚಂದ್ರಾಯರು, ಮರಳು ಸಿದ್ದಯ್ಯನವರು.
ಯಾರೂ ಈ ಶ್ರೀ ಪುರುಷೋತ್ತಮರ ಪ್ರಸಿದ್ಧಿಯನ್ನು ಪಡೆದಿಲ್ಲ, ಯಾಕಂದ್ರೆ ಕವಿಯಾಗಿ ಅವರು ಮಾಡಿಲ್ಲ, ಉತ್ತಮ ಭಾಷಾಂತರ ಕವಿನೂ ಆಗಿಲ್ಲ ಅಂಥೇಳಿ ಇವರೋರ್ವರೇ ಇಷ್ಟೊಂದು ಮಹನೀಯರು. ಆ ಮೈಸೂರು ಯೂನಿವರ್ಸಿಟಿ ಇತಿಹಾಸದ ಮಲ್ಲಿ ಇವರೋರ್ವರೇ ಮಹನೀಯರು, ಅತ್ಯಂತ ಪ್ರಸಿದ್ಧಿಯನ್ನು ಪಡೆದವರು. ಇನ್ನು ಅವರ ಕಣ್ಣಿಗೆ ಶ್ರೀ ಕುವೆಂಪು ಅವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನ ಬೀಳ್ತದ, ಪ್ರಾರಂಭ ಮಾಡ್ತಾರೆ ಅದನ್ನು. ಅವ್ರ ಸ್ವತಃ ಕುವೆಂಪು ಅವ್ರ ಮನೆಗೆ ಹೋಗ್ತಾರೆ, ನಮಸ್ಕಾರ ಮಾಡಿ ಅವ್ರಿಗೆ ಅವರದೊಂದು ಅನುಮೋದನೆ ತಗೋತಾರೆ. ಕೆಲವೊಂದು ಸಂಚಿಕೆಗಳನ್ನು ಕಂತು ಕಂತಾಗಿ ಪ್ರಕಟ ಆಗ್ತವೆ. ಅವು ಮೈಸೂರು ವಿಶ್ವವಿದ್ಯಾಲಯದ ತ್ರೈಮಾಸಿಕ, ಆ ತ್ರೈಮಾಸಿಕದಲ್ಲಿ ಪ್ರಕಟ ಆಗ್ತವೆ. ಭಾಳ ಮಂದಿ ಅದನ್ನು ಪ್ರಶಂಸೆ ಮಾಡ್ತಾರೆ. ಮುಂದೆ ಮಾಡ್ಕೋತ ಮಾಡ್ಕೋತ ಮಾಡಿಡ್ತಾರೆ. 2 4 ಸಂಪುಟಗಳನ್ನು ಎರಡು ಭಾಗ ಎರಡು ಭಾಗ ಮಾಡಿಡ್ತಾರೆ. ಆದರೆ ಪ್ರಕಟ ಮಾಡುವರಾರು? ಪ್ರಕಟ ಮಾಡುವರಾರೋ ಭಾಳ ನೋವಾಗ್ತದೆ. ಆದರೆ ಇವರ ಸ್ನೇಹಿತರ ಬೆಳಗಿರ್ತದೆ. ಕೆಲವರು ದೊಡ್ಡ ದೊಡ್ಡವರು ಸ್ನೇಹಿತರಾಗಿರ್ತಾರೆ. ವೆಂಕಟೇಶನ್ನು, ND Venkatesh high court ನ್ಯಾಯಾಧೀಶರು, ಎಸ್ ಮಂಚಯ್ಯ ಸಾರ್ವಜನಿಕ ಶಿಕ್ಷಣ ಇಲಾಖೆ ಡೈರೆಕ್ಟರು, GS ಶಿವರುದ್ರಪ್ಪನವರು ರಾಷ್ಟ್ರಕವಿ, ಅವರು ಬಸವಾರಾಧ್ಯರು, ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ. ಕೊಟ್ಟು ಆದ ನಂತರ ಆಮೇಲೆ ಉಪಾಧ್ಯಾಯ, ಎನ್ ಉಪಾಧ್ಯಾಯರ ಹತ್ರ ಕಳಿಸ್ತಾರೆ, ಸ್ಯಾಂಪಲ್ ಹೇಗಾಗಿದೆ ನೋಡಿರಿ. ಅವ್ರು ಹೇಳ್ತಾರೆ, ಸಂಸ್ಕೃತದಲ್ಲಿ ಶ್ರೀ ರಾಮಾಯಣದ ಕೆಲವು ಸಾಲುಗಳನ್ನು ನಾನು ಓದಿದೆ, ಅವರ ಭಾಷಾಂತರವು ಚೆನ್ನಾಗಿ ಸ್ಫುಟವಾಗಿದೆ. ಈ ಅನುವಾದವು ಸಂಸ್ಕೃತ ಭಾಷೆ ಬಲ್ಲ ಬುದ್ಧಿವಂತ ಓದುವರಿಗಾಗಿ ಶ್ರೀರಾಮಾಯಣ ದರ್ಶನಂ ಅದನ್ನು ಎತ್ತರದಲ್ಲಿ ಏರಿಸಿದೆ ಅಂಥೇಳಿ ಮಾಡ್ತಾರೆ. ಮುಂದೆ ಅದನ್ನು ಪ್ರಕಟಣೆ ಮಾಡಲಿಕ್ಕೆ 2 ವಾಲ್ಯೂಮ್ ಬೇರೆ ಬೇರೆಯಾಗಿ ಪ್ರಕಟಣೆ ಮಾಡಿದರು. ಅದು ಯಾವ ರೀತಿ ಪ್ರಕಟಣೆ ಮಾಡಿದರು, ಆಮೇಲೆ ಯಾವ ರೀತಿ ಕುವೆಂಪು ಅವರ ಅದನ್ನು ಸ್ವತಃ ಅದಕ್ಕೆ ಪ್ರಶಂಸೆ ಮಾಡಿದರು ಎಂಬುದನ್ನು ನಾಳೆ ತಮಗೆ ನಿವೇದಿಸ್ತಾ ಇದ್ದೇನೆ. ನಮಸ್ಕಾರ.